ಸ್ನೇಹಿತರೆ ನಮಸ್ಕಾರ. ರಾಜ್ಯ ರಾಜಕಾರಣದಲ್ಲಿ ಅಥವಾ ರಾಜಕೀಯದಲ್ಲಿ ಯಾವಾಗ ಏನು ಬೆಳವಣಿಗೆ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರ ಯಾರಿಗೂ ಸಿಗೋದಿಲ್ಲ. ರಾತ್ರಿ ಬೆಳಗಾಗೋದ್ರೊಳಗೆ ಮಿತ್ರರು ಶತ್ರು ಆಗಿರ್ತಾರೆ, ಶತ್ರು ಮಿತ್ರ ಆಗಿರ್ತಾರೆ, ಅಧಿಕಾರದಲ್ಲಿದ್ದವರು ಬೀದಿಗೆ ಬಂದಿರ್ತಾರೆ, ಬೀದಿಯಲ್ಲಿದ್ದವರು ಅಧಿಕಾರಕ್ಕೆ ಹೋಗ್ತಾರೆ. ಇದು ರಾಜಕಾರಣದಲ್ಲಿ ನಿರಂತರವಾಗಿ ನಡೀತಿರುವಂಥದ್ದು. ಹಾಗೆ ಇವತ್ತು ಪ್ರಭಾವಿಯಾಗಿದ್ದವರು ನಾಳೆ ಯಾರೂ ಕೂಡ ಕೇರ್ ಮಾಡೋದಿಲ್ಲ. ಈ ರೀತಿಯ ಸನ್ನಿವೇಶಗಳನ್ನ ನಾವು ಸಾಕಷ್ಟು ಬಾರಿ ನೋಡಿದೀವಿ. ಹಾಗೆ ಅಧಿಕಾರ ಅಂತ ಬಂದಾಗ ಅದಕ್ಕೆ ಯಾರು ಏನು ಬೇಕಾದ್ರೂ ಮಾಡೋದಕ್ಕೆ ರೆಡಿ ಇರ್ತಾರೆ. ಯಾವ ಪಕ್ಷ ಬಿಟ್ಟು ಯಾರನ್ನ ಬೇಕಾದ್ರೂ, ಯಾವ ಸಿದ್ಧಾಂತ ಯಾವ ತತ್ವಗಳನ್ನ ಬಿಟ್ಟು ಬೇಕಾದ್ರೂ ಜಂಪ್ ಮಾಡೋದಕ್ಕೆ, ಹೋಗೋದಕ್ಕೆ, ತಮ್ಮ ಸಾರ್ ಸ್ವಾರ್ಥವನ್ನ ಸಾಧಿಸೋದಕ್ಕೆ ಮುಂದಾಗ್ತಾರೆ. ಇದು ಸಿನಿಮಾ ಕಥೆ ಅಲ್ಲ, ರಿಯಲ್ ಲೈಫ್ ನಲ್ಲಿ ಕೂಡ ನಡೆಯುತ್ತೆ. ನಾವು ಯಾರನ್ನ ಗ್ರೇಟ್, ಯಾರನ್ನ ಅತ್ಯಂತ ದೊಡ್ಡ ರಾಜಕಾರಣಿ, ಅತ್ಯಂತ ದೊಡ್ಡ ನಮ್ಮ ನಾಯಕ ಅಂತ ನಾವು ಅನ್ಕೊಂಡಿರ್ತೀವೋ ಅಂತವರು ಕೂಡ ಈ ತಮ್ಮ ಸರ್ವೈವಲ್ ಪ್ರಶ್ನೆ ಬಂದಾಗ ತೆರೆಮರೆಗೆ ಸರಿತಾರೆ. ಈ ವಿಚಾರ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಕರ್ನಾಟಕದ ರಾಜ್ಯ ರಾಜಕಾರಣವನ್ನ ನಾವು ನೋಡೋದಾದ್ರೆ ಈಗ ಎಲೆಕ್ಷನ್ ಅಂತೂ ಮುಗ್ದಿದೆ, ಎರಡು ವರ್ಷ ಸರ್ಕಾರದ ಆಡಳಿತ ಕೂಡ ಮುಗ್ದಿದೆ. ಆದ್ರೆ ಈಗಲೂ ಕೂಡ ಸರ್ಕಾರಕ್ಕೆ ಒಂದು ಸ್ಥಿರತೆ ಇಲ್ಲ, ಸರ್ಕಾರದಲ್ಲಿರುವ ನಾಯಕರಿಗೆ ಸ್ಥಿರತೆ ಇಲ್ಲ. ಸರ್ಕಾರದಲ್ಲಿರುವ ನಾಯಕರು ನಾವು ಲೀಡ್ ಮಾಡ್ತಾ ಹೋಗ್ತೀವಿ, ರಾಜ್ಯವನ್ನ ಅಭಿವೃದ್ಧಿಗೆ ತಗೊಂಡು ಹೋಗ್ತೀವಿ ಅನ್ನುವಂತ ಲೆಕ್ಕಾಚಾರ ಮತ್ತು ಕಲ್ಪನೆ, ವಿಷನ್ ಯಾವುದು ಕೂಡ ಇಲ್ಲ. ಅವರಿಗೆ ಗ್ಯಾರಂಟಿಗಳನ್ನೇನೋ ಒಂದಷ್ಟು ಮೂಗಿಗೆ ತುಪ್ಪ ಸವರೋ ರೀತಿಯಲ್ಲಿ ಸವರಿದ್ರು, ಆದ್ರೆ ಅದರಿಂದ ಆಗುವ ನಷ್ಟ ಏನು, ಅದರಿಂದ ಆಗುವಂತಹ ಪರಿಣಾಮ ಏನು ಅದು ಗೊತ್ತಾಗತ್ತೆ. ಅದು ಅನುಭವಿಸೋರು ನಾವು ನೀವು ಮಾತ್ರ. ಅದು ಸೈಡ್ಗಿಡೋಣ. ಆದ್ರೆ ನಾನು ಯಾಕೆ ಈ ರಾಜಕಾರಣದ ದೊಂಬರಾಟಗಳ ಬಗ್ಗೆ, ಕ್ಷಮಿಸಿ ದೊಂಬರಾಟ ಅನ್ನೋ ಪದವನ್ನ ಬಳಸುವಾಗಿಲ್ಲ, ಅದೀಗ ನಿಷೇಧಿತ ಶಬ್ದ. ಆದ್ರೆ ರಾಜಕೀಯದಲ್ಲಿರುವಂತಹ ಈ ಸ ಬೇರೆ ಬೇರೆ ರೀತಿಯ ಜಂಜಾಟಗಳೇನಿದೆ, ಇದಕ್ಕೆ ಒಂದು ಟ್ವಿಸ್ಟ್ ಅನ್ನೋ ರೀತಿಯಲ್ಲಿ ಅಥವಾ ರಾಜಕಾರಣದಲ್ಲಿ ನಂಬೋದಕ್ಕೆ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಒಂದು ಬೆಳವಣಿಗೆ ನಿನ್ನೆ ಮತ್ತು ಮೊನ್ನೆ ನಡೀತಾ ಇದೆ. ಸತತವಾಗಿ ಕರ್ನಾಟಕದಲ್ಲಿ ಶಾಸಕರು ಸಭೆಗಳನ್ನ ನಡೆಸ್ತಾ ಇದ್ದಾರೆ. ನಿಮ್ಗೆ ಒಂದು ಶಾಕಿಂಗ್ ವಿಚಾರ, ಯಾವುದೋ ಒಂದು ಪಾರ್ಟಿಯ ಶಾಸಕರು ಭಿನ್ನಮತೀಯರು ಬಂಡಾಯದಲ್ಲಿರುವಂತಹವ್ರು ನಡೆಸಿದ್ರೆ ಅದು ಸಹಜ ಅಂತ ಅನ್ಸುತ್ತೆ. ಆದ್ರೆ ಇಲ್ಲಿ ಸಭೆ ನಡೆದಿರುವಂತದ್ದು ಐವತ್ತ ಆರು ಮಂದಿ ಶಾಸಕರು Bangalore ಇನಲ್ಲಿ ಒಂದು ಖಾಸಗಿ ರೆಸಾರ್ಟ್ ಅಲ್ಲಿ ಸೇರಿದ್ದಾರೆ. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲಾ ಪಾರ್ಟಿಯವರು ಕೂಡ ಸಭೆ ನಡೆಸಿದ್ದಾರೆ, ಪಕ್ಷಾತೀತವಾಗಿ ಸಭೆಯನ್ನ ನಡೆಸಿದ್ದಾರೆ. ಈ ಸಭೆಗೆ ಬಿಜೆಪಿಯ ರಾಜ್ಯಾಧ್ಯಕ್ಷ vijayendra ಅವರು ಇದ್ರು, ಕಾಂಗ್ರೆಸ್ನ ಸಚಿವ Santhosh lad ಅವರು ಇದ್ರು, ಕಾಂಗ್ರೆಸ್ನ ಪ್ರಮುಖ ನಾಯಕರಿದ್ರು, ಜೆಡಿಎಸ್ನ ಶಾಸಕರಿದ್ರು. ಇದು ಸ್ವಲ್ಪ ವಿಚಿತ್ರ ಅನ್ಸುತ್ತೆ. ಹಾಗಾದ್ರೆ ಯಾಕೆ ಈ ಬೆಳವಣಿಗೆ, ಯಾಕೆ ಈ ಸಭೆಯನ್ನ ನಡೆಸಿದ್ದಾರೆ, ಇದರ ಉದ್ದೇಶ ಏನು?
ನೋಡ್ತಾ ಹೋದ್ರೆ ನಮ್ಗೆ ಎರಡು ವಿಚಾರಗಳು ಬೆಳಕಿಗೆ ಬರುತ್ತೆ. ಒಂದು, ಸಿದ್ದರಾಮಯ್ಯ ಅವರು ಮಂಡಿಸಿರುವಂತ ಬಜೆಟ್. ನಿಮ್ಗೆ ಬಜೆಟ್ ಬಗ್ಗೆ ಒಂದು ಸ್ಪಷ್ಟ ಕಲ್ಪನೆ ಇದ್ದೇ ಇರುತ್ತೆ. ಯಾಕೆಂದ್ರೆ ಒಂದು ಕಾಮನ್ ಮ್ಯಾನ್ ಬಜೆಟ್ ಬರಬೇಕು ಅಂತ ಪ್ರತಿಯೊಬ್ರು ಬಯಸ್ತಾರೆ, ಪ್ರತಿಯೊಂದು ಸರ್ಕಾರ ಹೇಳೋದು ಹಾಗೆ. ಆದ್ರೆ ಸಿದ್ದರಾಮಯ್ಯ ಅವರು ಬಜೆಟ್ ಮಂಡಿಸಿದ ಆ ವಿಚಾರಗಳೇನಿದೆ ಅಂದ್ರೆ ಯಾರಿಗೆ ಕೊಡುಗೆ ಕೊಟ್ಟಿದ್ದಾರೆ ಬಹಳ ಮುಖ್ಯವಾಗಿ ಅಂತ ನೋಡೋದಾದ್ರೆ, ಯಾವುದೋ ಒಂದು ಧರ್ಮವನ್ನ, ಯಾವುದೋ ಒಂದು ಪಂಗಡವನ್ನ ಮೆಚ್ಚಿಸೋದಕ್ಕೋಸ್ಕರ ಇಲ್ಲಿ ಅವರು ಹೋರಾಟ ಮಾಡಿದ್ದಾರೆ, ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟ ಆಗುತ್ತೆ. ಅದು ಮುಸಲ್ಮಾನರಿಗೆ. ಯಾಕೆಂದ್ರೆ ಇದು ಯಾವುದು ಸೀಕ್ರೆಟ್ ಅಲ್ಲ, ಎಲ್ಲ ಓಪನ್ ಸೀಕ್ರೆಟ್ ಇದು. ಮುಸಲ್ಮಾನರಿಗೆ ಹೆಚ್ಚಿನ ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು ಒಂದು ಆರೋಪ. ಬಿಜೆಪಿಯವರು ಇದೇ ಆರೋಪ ಮಾಡ್ತಿದ್ದಾರೆ, ಜೆಡಿಎಸ್ ಅವರು ಆರೋಪ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಅವರು ಅದಕ್ಕೆ ಸಮರ್ಥನೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ನಾಲ್ಕು ಲಕ್ಷ ಬಜೆಟ್ ನಲ್ಲಿ ನಾಲ್ಕು ಸಾವಿರ ಕೋಟಿ ಮಾತ್ರ ಕೊಟ್ಟಿದ್ದಾರೆ, ಸಮುದಾಯಕ್ಕೆ ತಕ್ಕಂತೆ ಕೊಟ್ಟಿದ್ದಾರೆ ಅಂತ. ಆದ್ರೆ ಮದ್ರಾಸಗಳಿಗೆ ಹೆಚ್ಚಿನ ಅನುದಾನ ಕೊಟ್ಟಿರುವಂತದ್ದು ಕೇವಲ ಕೆಲವೇ ಕೆಲವು ಮದ್ರಾಸಗಳಿಗೆ ನಾಲ್ನೂರು ಕೋಟಿ ಕೊಡುವ ಕೊಟ್ಟಿರುವಂತದ್ದು, ಗುತ್ತಿಗೆನಲ್ಲಿ ರಿಸರ್ವೇಶನ್ ಕೊಟ್ಟಿರುವಂತದ್ದು, ಹೀಗೆ ಬೇರೆ ಬೇರೆ ಚಟುವಟಿಕೆಗಳನ್ನ, ಬೇರೆ ಬೇರೆ ಪ್ರಯೋಜನಗಳನ್ನ, ಲಾಭಗಳನ್ನ ಮುಸ್ಲಿಮರಿಗೆ ಕೊಟ್ಟಿದ್ದಾರೆ. ಇದು ಸಹಜವಾಗಿ ಬಿಜೆಪಿಯವರಿಗೆ ತಲೆನೋವು ಕೊಟ್ಟಿದೆ, ಟೆನ್ಷನ್ ಕೊಟ್ಟಿದೆ ಮತ್ತು ಅಸಮಾಧಾನ ಮೂಡಿಸಿದೆ. ಆದ್ರೆ ಈ ಸಭೆಗೂ ಅದಕ್ಕೂ ಏನ್ ಸಂಬಂಧ ಅಂತ ನೋಡೋದಾದ್ರೆ, ಕೇವಲ ಸಿದ್ದರಾಮಯ್ಯನವರು ಒಂದು ಸಮುದಾಯವನ್ನ ಓಲೈಕೆ ಮಾಡ್ತಾ ಇದ್ದಾರೆ ಮತ್ತು ಅಹಿಂದವನ್ನ ಹೆಚ್ಚಿಗೆ ಮುನ್ನೆಲೆಗೆ ತರ್ತಾ ಇದ್ದಾರೆ. ಹೀಗಾಗಿ ನಮ್ಗೆ ಬೇರೆ ಒಂದು ಪರ್ಯಾಯವಾಗಿ ಒಂದು ಬೇಕು, ಅಧಿಕಾರ ಬೇಕು ಅನ್ನೋ ಮಟ್ಟಿಗೆ ಯೋಚನೆಗಳು ಬಂದಿದೆ. ಯಾಕೆ ಪರ್ಯಾಯ ಬೇಕು, ಯೋಚನೆ ಬರ್ಬೋದು ಅಂತ ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಯಾಕೆಂದ್ರೆ ಈ ಸಭೆಗೆ ಸೇರಿದ ಐವತ್ತಾರು ಶಾಸಕರ ಪೈಕಿ ಬಹುತೇಕ ನೈಂಟಿ ನೈನ್ ಪರ್ಸೆಂಟ್ ಲಿಂಗಾಯತರು ಮತ್ತು ಒಕ್ಕಲಿಗರು ಮಾತ್ರ ಇದ್ದಿದ್ದು. ಅಂದ್ರೆ ಯಾರು ಹಿಂದೂ ಹಿಂದುತ್ವವನ್ನ ಹೆಚ್ಚಾಗಿ ಬೆಂಬಲಿಸ್ತಾರೋ, ಯಾರು ಈ ಹಿಂದುತ್ವವನ್ನ ಧೋರಣೆಯನ್ನ ಇಟ್ಕೊಂಡು ಅಧಿಕಾರಕ್ಕೆ ಬಂದಿದ್ದಾರೋ ಅವರು ಮಾತ್ರ ಇಲ್ಲಿ ಸಭೆಗೆ ಸೇರಿರುವಂತದ್ದು. ಸಭೆಯನ್ನ ಆಯೋಜನೆ ಮಾಡಿರುವಂತದ್ದು ಶರಣ್ ಪಾಟೀಲ್ ಕುಂದಕೂರು ಮತ್ತು ಬ ಬಸವಗೌಡ. ಸ್ನೇಹಿತರೆ, ಈ ಲೆಕ್ಕಾಚಾರಗಳನ್ನು ನೋಡಿದ್ರೆ ಇದ್ರ ಹಿಂದೆ ಡಿ ಕೆ ಶಿಯ ಪಾತ್ರ ಇದೆಯಾ ಅನ್ನುವಂಥದ್ದು ಮತ್ತೊಂದು ಊಹಾಪೋಹ. ಯಾಕೆ ಅಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್ ಈಗಾಗಲೇ ಮುಖ್ಯಮಂತ್ರಿ ಸ್ಥಾನದ ರೇಸ್ನಲ್ಲಿದ್ದಂತ ವ್ಯಕ್ತಿ ಮತ್ತು ಅಧಿಕಾರ ಶೇರಿಂಗ್ ನಲ್ಲಿ ಅವರು ತಮ್ಮ ಪಾತ್ರವನ್ನು ಕೂಡ ಕೇಳಿದ್ರು. ಹೈಕಮಾಂಡ್ಗೆ ಈಗಾಗಲೇ ಮನವರಿಕೆಯನ್ನು ಕೂಡ ಮಾಡಿಕೊಟ್ಟಿದ್ರು. ಹೈಕಮಾಂಡ್ ಈ ಹಿಂದೆ ಭರವಸೆ ಕೊಟ್ಟಿದ್ದು ಈ ಬಾರಿಯ ಬಜೆಟ್ ಆದ ನಂತರ ಕೆಲವು ತಿಂಗಳಲ್ಲಿ, ಅಂದ್ರೆ ಮುಂದಿನ ನವೆಂಬರ್ನಲ್ಲಿ ಸರಿಯಾಗಿ ಎರಡೂವರೆ ವರ್ಷ ಆಗುತ್ತೆ, ಈ ಸಂದರ್ಭದಲ್ಲಿ ಅಧಿಕಾರವನ್ನ ಬಿಟ್ಕೊಡ್ಬೇಕು ಅಂತ. ಆದ್ರೆ ಸಿದ್ದರಾಮಯ್ಯನವರು ಯೂ ಟರ್ನ್ ತಗೊಂಡಿದ್ದಾರೆ ಅನ್ನುವಂಥದ್ದು ಒಂದು ಮಾತು. ಜೊತೆಗೆ ಹೈಕಮಾಂಡ್ ಕೂಡ ಈ ವೇಳೆ ಅಂದ್ರೆ ಡಿ ಕೆ ಶಿವಕುಮಾರ್ ಇರುವ ರೀತಿ ಅಥವಾ ರಾಜ್ಯದಲ್ಲಿ ನಡೀತಿರುವ ಕೆಲವು ಬೆಳವಣಿಗೆಗಳನ್ನ ಗಮನಿಸಿ, ಅಂದ್ರೆ ವಾಲ್ಮೀಕಿ ಹಗರಣ ಬಂತು, ಬೇರೆ ಬೇರೆ ಹಗರಣಗಳು ಬಂತು, ಈ ಕಡೆಯಿಂದ ಮೂಡ ಬಂತು, ಎಲ್ಲದಕ್ಕೂ ಒಂದು ಉತ್ತರ ಕೊಡಬೇಕು ಅನ್ನೋ ರೀತಿಯಲ್ಲಿ ಸದ್ಯಕ್ಕೆ ಬದಲಾವಣೆ ಮಾಡುವ ಮನಸ್ಸನ್ನ ಮಾಡಿಲ್ಲ. ಸಹಜವಾಗಿ ಡಿ ಕೆ ಶಿವಕುಮಾರ್ ಇದರಿಂದ ಕ್ರುದ್ಧರಾಗಿರ್ತಾರೆ.
ತನಗೆ ಒಂದು ಬಲ ತೋರಿಸ್ಬೇಕು ಅಥವಾ ಒಂದು ಮೆಸೇಜ್ ಅನ್ನ ಕೊಡಬೇಕು ಅನ್ನೋ ರೀತಿಯಲ್ಲಿ ಪಕ್ಷಾತೀತವಾಗಿ ಇಲ್ಲಿ ಬೇರೆನೇ ಒಂದು ಲಾಭವನ್ನ, ಬೇರೆನೇ ಒಂದು ಮೆಸೇಜ್ ಅನ್ನ ಕೊಡೋದಕ್ಕೆ ಡಿಕೆ ಶಿವಕುಮಾರ್ ಮುಂದಾಗಿದ್ದಾರೆ. ಸ್ನೇಹಿತರೆ, ಎಲ್ಲರೂ ಹೇಳ್ತಾರೆ ಈ ಒಂದು ಸಭೆ ಕ್ಯಾಶುವಲ್ ಆಗಿ ನಡೆದಿರುವಂತದ್ದು, ಒಂದು ಔತಣಕೂಟಕ್ಕೆ ಸೇರಿದ್ವಿ ಅಂತ. ಆದ್ರೆ ಸದನಕ್ಕೆ ಬಂದಂತವ್ರು, ವಿಧಾನಸಭೆಯ ಕಲಾಪಕ್ಕೆ ಬಂದಂತ ಶಾಸಕರು ಯಾವುದೇ ಕಾರಣ ಇಲ್ಲದೆ ಸೇರೋದಕ್ಕೆ ಸಾಧ್ಯನೇ ಇಲ್ಲ. ನೀವು ಈ ಹಿಂದಿನ ಎಲ್ಲಾ ಮೇಜರ್ ಡೆವಲಪ್ಮೆಂಟ್ಗಳನ್ನ ನೋಡಿ, ಸಭೆ ನಡೆದಾಗ, ಡಿನ್ನರ್ ನಡೆದಾಗ, ಔತಣಕೂಟಗಳು ನಡೆದಾಗ ಬಹಳ ದೊಡ್ಡ ಡೆವಲಪ್ಮೆಂಟ್ಗಳು ನಡೆದಿದೆ, ಬಹಳ ದೊಡ್ಡ ವಿಚಾರಗಳು, ಡೆವಲಪ್ಮೆಂಟ್ಗಳು ನಡೆದು ಅಧಿಕಾರ ಬದಲಾವಣೆಗಳು ಕೂಡ ನಡೆದಿದೆ. ಹಾಗೆ ಈ ಬಾರಿ ಕೂಡ ಅದೇ ರೀತಿಯ ಸೂಚನೆ ಮತ್ತೆ ಸಿಗ್ತಾ ಇದೆ. ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗೋದಂತೂ ಖಂಡಿತ. ಸ್ನೇಹಿತರೆ, ಇದು ಸಭೆಯ ವಿಚಾರ ಒಂದಾದ್ರೆ ಡಿಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ನಡುವೆ ಮುಖ್ಯಮಂತ್ರಿ ಯಾರಾಗ್ಬೇಕು ಅನ್ನುವಂತ ಮೇಲಾಟ ಕೂಡ ಬಹಳ ಜೋರಾಗ್ತಾ ಇದೆ. ಯಾಕೆಂದ್ರೆ ಡಿಕೆ ಶಿವಕುಮಾರ್ ಅವರು ಈ ಬಾರಿ ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತರೋದ್ರಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿದ್ರು. ಆ ಬಿಜೆಪಿ ಅಧಿಕಾರದ ನಂತರ ಕಾಂಗ್ರೆಸ್ ಒಂದ್ ರೀತಿ ಅತಂತ್ರ ಸ್ಥಿತಿಯಲ್ಲಿತ್ತು, ಯಾವುದೇ ಕಾರಣಕ್ಕೂ ಬಹುಮತ ಬರೋದಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿತ್ತು. ಆದ್ರೆ ಡಿಕೆ ಶಿವಕುಮಾರ್ ತಮ್ಮ ಸಂಘಟನಾ ಚತುರತೆಯಿಂದ ಆ, ಸಿದ್ದರಾಮಯ್ಯ ಅವರ ಅಹಿಂದ ತತ್ವವನ್ನ ಓವರ್ಟೇಕ್ ಮಾಡಿ ತಮ್ಮ ಸಂಘಟನೆ ಮತ್ತು ತೋಳ್ಬಲ, ಹಣಬಲ ಎಲ್ಲವನ್ನೂ ಹೇಳ್ಬೋದು, ಅದೆಲ್ಲವನ್ನ ಬಳಸಿ ಅಧಿಕಾರಕ್ಕೆ ತಂದಿದ್ರು. ಸಹಜವಾಗಿ ಅವರು ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ರು, ಬೇಡಿಕೆಯನ್ನು ಇಟ್ಟಿದ್ರು. ಆದ್ರೆ ಹೈಕಮಾಂಡ್ ಯಾಕೋ ಹಿಂದೆ ಜಾ ಹಿಂದೆ ಜಾರ್ತಾ ಇದೆ ಅನ್ನುವಂತಹ ಸೂಚನೆ ಸಿಕ್ಕಿರೋದ್ರಿಂದ ಸಹಜವಾಗಿ ಅವರು ಈಗ ಬೇರೆನೆ ಗೇಮ್ ಪ್ಲಾನ್ ಅಲ್ಲಿ ಇದ್ದಾರೆ. ಸೊ ಕರ್ನಾಟಕದಲ್ಲಿ ಕ್ಷಿಪ್ರ ರಾಜಕಾರಣಕ್ಕೆ ಇದು ಮುನ್ನುಡಿ ಆಗುವುದು ಸತ್ಯ. ಪಕ್ಷಾತೀತವಾಗಿ ಎಲ್ಲರೂ ಸೇರಿದ್ದಾರೆ. ಹೀಗಾಗಿ ಇಲ್ಲಿ ಮುಂದೆ ಏನಾಗುತ್ತೆ, ಅಥವಾ ಹೊಸ ನಾಯಕರನ್ನ ಆಯ್ಕೆ ಮಾಡ್ತಾರಾ, ರಾಜ್ಯ ಸರ್ಕಾರವನ್ನೇ ಅಲ್ಲಾಡಿಸ್ತಾರಾ, ಈ ರೀತಿಯ ಪ್ರಶ್ನೆಗಳು ಕಾಡ್ತಾ ಇದೆ. ಬಹುಶಃ ಇನ್ನು ಕೆಲವೇ ತಿಂಗಳಲ್ಲಿ ಇದಕ್ಕೆ ಉತ್ತರ ಸಿಗುತ್ತೆ. ನಾನು ಇದ್ರ ಬಗ್ಗೆ ಅಪ್ಡೇಟ್ಗಳನ್ನ ಕೊಡ್ತಾ ಹೋಗ್ತೀನಿ. D K Shivakumar C M ಆಗ್ಬೇಕಾ, Siddaramaiah cm ಆಗ್ಬೇಕಾ ಅನ್ನೋ ಕಮೆಂಟ್ ಅನ್ನ ನೀವು ಕೂಡ ಮಾಡಿ. ನಮ್ಮ Namaste Karnataka ದ ಈ ಪ್ರಯತ್ನವನ್ನ ಆಶೀರ್ವದಿಸಿ. ಧನ್ಯವಾದ.